Hello friends, Ak Arvind dairy farmingಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಆಕಳುಗಳ ಕರುಗಳು ಬೇಗನೆ ಬೆಳಿಬೇಕು ಅಂದರೆ ಏನೇನು ಹಾಕಬೇಕೆಂದು ನೋಡೋಣ. ಇದು ನೋಡಿ ಫ್ರೆಂಡ್ಸ್, ಕಡಲೆಕಾಯಿ ಹಿಂಡಿ. ಇದು ಹಾಕುವುದರಿಂದ ಕರುಗಳ ಮೈಕೈ ಎಲ್ಲ ದಷ್ಟಪುಷ್ಟವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ ಮತ್ತು ಕರುಗಳು ಸಣ್ಣ ಆಗೋಕ್ಕೆ ಬಿಡುವುದಿಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವುದೇ ಧಾನ್ಯ ಆಗಲಿ ಹಿಂಡಿ ಆಗಲಿ ಎರಡು ಮೂರು ತಿಂಗಳಿನ ಕರುಗಳಿಗೆ ಎಲ್ಲ ಸೇರಿಸಿ ಅರ್ಧ ಕೆ ಜಿ ಅಷ್ಟೇ ಕೊಡಬೇಕು. ಮತ್ತು ಎರಡು ಮೂರು ತಿಂಗಳಿನ ಮೇಲೆ ಇದ್ದ ಕರುಗಳಿಗೆ ಜಾಸ್ತಿ ಕೊಟ್ಟರು ನಡೀತೈತಿ. ಇದು ಧಾರಾ ಫೀಡ್ಸ್ ಅಂತ ಹದಿನಾರರಿಂದ ಹದಿನೇಳು ಧಾನ್ಯಗಳಿಂದ ತಯಾರಿಸಿದ್ದಾರೆ. ಇದು ಹಾಕಿದರೆ ಎಲ್ಲ ತರಹದ ಬೆನಿಫಿಟ್ ಸಿಗುತ್ತದೆ. ನಿಮ್ಮ ಕಡೆ ಯಾವ ಫೀಡ್ ಸಿಗುತ್ತದೆಯೋ ಅದನ್ನು ಹಾಕಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಅಳವಿ ಬೀಜ ಅಂತ. ಇದು ಕರುಗಳ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡುತ್ತದೆ ಮತ್ತು ಕರುಗಳು ಹೆಚ್ಚಾಗಿ ಆಹಾರ ತಿನ್ನುತ್ತವೆ. ಅಳವಿ ಬೀಜವನ್ನು ನಾನು ಐದು ಕೆ ಜಿ ತಗೊಂಡು ಬಂದಿದ್ದೆ. ಇದು ಈಗ ಖಾಲಿಯಾಗಿದೆ, ಮತ್ತೆ ತರಬೇಕು. ಇಲ್ಲಿ ಒಂದು ಫೋಟೋ ಬರುತ್ತಿದೆ ಅಲ್ಲ ಫ್ರೆಂಡ್ಸ್, ಇದೇ ಅಳವಿ ಬೀಜ. ಅರಿಶಿನ ಇದು ಒಂದು ಕರುಗೆ ಹತ್ತಿ ಹತ್ತು ಗ್ರಾಮ್ ಹಾಕಬೇಕು. ಮತ್ತು ಇದು ಕರುಗಳಿಗೆ ಯಾವುದೇ ಕ್ರಿಮಿಕೀಟಗಳು ಬರದಂಗೆ ನೋಡಿಕೊಳ್ಳುತ್ತದೆ. ಖನಿಜ ಮಿಶ್ರಣ, ಮಿನರಲ್ ಮಿಕ್ಸರ್. ಇದು ಕ್ಯಾಲ್ಸಿಯಂ, ಅಯೋಡಿನ್, ರಂಜಕ, ತಾಮ್ರ, ಕ್ರೋಮಿಯಂ ಇದುಗಳನ್ನು ಸೇರಿಸಿ ಮಾಡಿದ್ದಾರೆ. ಇದು ಕರುಗಳ ಆರೋಗ್ಯವನ್ನು ಚೆನ್ನಾಗಿ ಇಡುತ್ತದೆ. ಪ್ರತಿಯೊಂದು ಕರುಗಳಿಗೆ ತಪ್ಪದೇ ಹಾಕಬೇಕು. ಮತ್ತು ಫ್ರೆಂಡ್ಸ್, ಎಲ್ಲ ರೈತರು ಬೆಳಗ್ಗೆ ನೀರು ಹಾಕಿ ಸಂಜೆಗೆ ಕೂಡುತ್ತಾರೆ. ಹಾಗೆ ಮಾಡಬಾರದು ಫ್ರೆಂಡ್ಸ್, ಒಂದು ತಾಸು ಅಷ್ಟೇ ಇಡಬೇಕು, ಮತ್ತೆ ಕೊಡಬೇಕು ಅದನ್ನು. ಇದು ನೋಡಿ ಫ್ರೆಂಡ್ಸ್, ಒಂಬತ್ತು ತಿಂಗಳಿನ ಕರು, ಹೆಣ್ಣು ಕರು. ಇದು ಗಂಡು ಕರು, ಆರು ತಿಂಗಳಿನ.
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಇದೇ ತರಹದ ವಿಡಿಯೋಸ್ಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಬರುತ್ತವೆ, ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ.